Hello guys, welcome back to my channel Lekha Priya's Multi purpose channel.
ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಫೇಸ್ ಉಪ್ಟನ್ ಆ್ಯಂಡ್ ಬಾಡಿ ಉಪ್ಟನ್ ಅಂತಲೇ ಹೇಳ್ತೀನಿ.
ಇದು ಕೂಡ ದೂರ ಆಗುತ್ತೆ, ಬಟ್ ಯೂಸ್ ಮಾಡ್ತಾ ಹೋಗಬೇಕು ಅಷ್ಟೇ.
ಯಾಕಂದರೆ ಇದನ್ನ ಹಚ್ಕೊಳ್ತಾ ಹಚ್ಕೊಳ್ತಾ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ.
ಮನೇಲಿ ಈಸಿಯಾಗಿ ಸಿಗುವಂತಹ ವಸ್ತುಗಳು, ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ.
ಮುಖದ ಮೇಲಿರುವಂತಹ ಕಲ್ಮಶ ಅಷ್ಟೇ ಅಲ್ಲ, ಬಾಡಿ ಮೇಲಿರುವಂತಹ ಎಲ್ಲ ಕಲ್ಮಶವನ್ನು ದೂರ ಮಾಡುತ್ತೆ.
ಅದಲ್ಲದೆ ನಿಮಗೆ ಇನ್ನೂ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ. ಗುಡ್ ಹೇಳ್ತಾ ಇದ್ರಲ್ಲ, ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು.
ನಿಮಗೆ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲ್ಲ.
ಅದನ್ನ ಹಚ್ಕೊಂಡೆ ನಾನು ಇಲ್ಲಿ ನಿಮ್ಮ ಮುಂದೆ ನಿಂತಿರೋದು.
ಸೊ that ನೀವು ಇದನ್ನ ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಕಲ್ಮಶ ಇದ್ರೂ ಕೂಡ ಬಾಡಿ ಮೇಲೆ ಹಾಗೂ ಮುಖದ ಮೇಲೆ ಎಲ್ಲ ಹೊರಟು ಹೋಗುತ್ತೆ.
ಅಂದರೆ ಈಗಿನ ಹಚ್ಕೊಂಡಿದ್ದಲ್ಲ, ಎಸ್ಟರ್ಡೇ ಹಚ್ಕೊಂಡಿರೋದು. ಬಟ್ ನೆಕ್ಸ್ಟ್ ಬೆನಿಫಿಟ್ಸ್ನ ನಾನು ನಿಮಗೆ ತೋರಿಸ್ತೀನಿ, ಅಂದರೆ ರಿಸಲ್ಟ್ನ ತೋರಿಸ್ತೀನಿ.
ಸೊ ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬರೋಣ. Without any further ado, let's start the video. ಈ ಫೇಸ್ ಪ್ಯಾಕಿಗೆ ನಾನು ಫ್ರೆಶ್ ಆಗಿರುವಂತಹ ಬೌಲಲ್ಲಿ ತುರಿದಿರುವಂತಹ ಒಂದು ಮೀಡಿಯಮ್ ಸೈಜ್ನ ಆಲೂಗಡ್ಡೆಯ ತುರಿಯ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆಯ ರಸ ಬೇಕು. ಇದರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಸಂಪೂರ್ಣ ರಸವನ್ನು ಈ ರೀತಿ ಕೈಯಿಂದಲೇ ಸ್ಕ್ವೀಸ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಸಂಪೂರ್ಣ ನಮಗೆ ಆಲೂಗಡ್ಡೆಯ ರಸ ಬೇಕು. ಆಲೂಗಡ್ಡೆ ಅಂದರೆ ಅದು ಸಾಮಾನ್ಯವಾಗಿ ಸಿಗುವಂತಹ, ಮನೆಯಲ್ಲೇ ಸಿಗುವಂತಹ, ಪಕ್ಕದಲ್ಲೇ ಸಿಗುವಂತಹ ಅಂಗಡಿಗಳಲ್ಲಿ ಒಂದು ವೆಜಿಟೇಬಲ್. ಈ ಒಂದು ರಸದಿಂದ ನಮ್ಮ ಮುಖಕ್ಕೆ ತುಂಬಾ ಬೆನಿಫಿಟ್ ಸಿಗುತ್ತೆ ಹಾಗೂ ಎಲ್ಲರ ಮನೆಯಲ್ಲೂ ಈಸಿಯಾಗಿ ಸಿಗುವಂತಹ ವಸ್ತು ಈ ಆಲೂಗಡ್ಡೆ. ಸೊ ಇದರ ರಸವನ್ನು ನಾನು ಸಂಪೂರ್ಣವಾಗಿ ಹಿಂಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ವಸ್ತುನ ಬಿಡಿಸ್ತಾ ಇದ್ದೀನಿ, ಅದು ಮೊಸರು. ಸೊ ಮೊಸರನ್ನ ಕೂಡ ಬೆರೆಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೇ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಬೆರೆಸ್ಕೊಳ್ತಾ ಇದ್ದೀನಿ. ಪಕೋಡ ಹಿಟ್ಟು ಸಿಗುತ್ತಲ್ಲ, ಆ ಒಂದು ಹಿಟ್ಟನ್ನು ಬೆರೆಸ್ಕೊಳ್ತಾ ಇದ್ದೀನಿ. 1ರಿಂದ 1.5 ಸ್ಪೂನಷ್ಟು ಕಡಲೆ ಹಿಟ್ಟು. ನೆಕ್ಸ್ಟ್ ಒಂದು ಅರ್ಧ ಸ್ಪೂನಷ್ಟು ಕಸ್ತೂರಿ ಅರಿಶಿನವನ್ನು ಬೆರೆಸ್ಕೊಳ್ತಾ ಇದ್ದೀನಿ. ನಮ್ಮಲ್ಲಿ ಕಸ್ತೂರಿ ಅರಿಶಿನ ಇಲ್ಲ ಅಂತ ಅನ್ಬಹುದು. ಸೊ that ನೀವು ಇದಕ್ಕೆ ಅಡುಗೆ ಅರಿಶಿನವನ್ನು ಕೂಡ ಬೆರೆಸ್ಕೋಬಹುದು. ಈಗ ಇದಕ್ಕೆ ನಾನು ನಿಮ್ಮ ಮನೇಲಿರುವಂತಹ ಇನ್ಸ್ಟೆಂಟ್ ಕಾಫಿ ಪೌಡರ್ ಯಾವ ಬ್ರ್ಯಾಂಡಿನೇ ಆಗಿರಬಹುದು, ಅದನ್ನ ನೀವು ಹಾಕೋಬಹುದು. ಒಂದು ಸ್ಯಾಶೆಯಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರ್, 2 ರೂಪಾಯಿ ಸ್ಯಾಶೆ ಸಿಗುತ್ತಲ್ಲ ಅದು. ಈಗ ಲಾಸ್ಟ್ ಇದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಬಳಸ್ಕೊಳ್ತಾ ಇದ್ದೀನಿ, ಪ್ಯಾರಾಚೂಟ್ ಕೊಕೊನಟ್ ಆಯಿಲ್. ಒಂದು 3ರಿಂದ 4 ಸ್ಪೂನಷ್ಟು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಂಪೂರ್ಣ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಬಿಲೀವ್ ಮೀ ಫ್ರೆಂಡ್ಸ್, ಇದು ಉಪ್ಟನ್ ಅಂದರೆ ಮುಖಕ್ಕೆ ಹಾಗೂ ಸಂಪೂರ್ಣ ಬಾಡಿಗೂ ಕೂಡ ಯೂಸ್ ಆಗುವಂತಹ ಪ್ಯಾಕಿಗೆ ಉಪ್ಟನ್ ಅಂತ ಅಂತೀವಿ. ಇಲ್ಲಿ ನಮಗೆ ಬಾಡಿಗೆ ಬೇಕಿಲ್ಲ ಅಂತ ಅಂದವರು ಮುಖಕ್ಕೆ ಮಾತ್ರನೇ ಹಚ್ಕೋಬಹುದು, ಇಲ್ಲ ಸಂಪೂರ್ಣ ಬಾಡಿಗೂ ಕೂಡ ಇದನ್ನ ಲೇಪನವನ್ನು ಕೂಡ ಮಾಡ್ಕೋಬಹುದು. ಇದನ್ನು ನಾನು ಸಂಪೂರ್ಣವಾಗಿ ಈಗ ಮಿಕ್ಸಪ್ ಮಾಡಿಕೊಂಡೆ. ಈಗ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ. ಎಸ್, ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಇದೆಲ್ಲ ಮನೇಲೇ ಸಿಗುವಂಥ ವಸ್ತುಗಳು, ತುಂಬ ಈಸಿಯಾಗಿ ಸಿಗುವಂಥ ವಸ್ತುಗಳು, ಯಾವುದೇ ರೀತಿಯ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಇಲ್ಲ. ಸೊ ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಇದನ್ನು ನೀವು ವಾರಕ್ಕೆ ಒಂದು ಸರಿ ಹಚ್ಕೊಂಡ್ರೆ ಸಾಕೇ ಸಾಕು ಟು ಗೆಟ್ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ತೀನಿ.
ತುಂಬ ತುಂಬಾ ಶೈನ್ ಕೊಡುತ್ತೆ, ತುಂಬ ಬಾಡಿ ಹಾಗೂ ಫೇಸ್ಗೆ ತುಂಬ ರಿಜುವಿನೇಟ್ ಕೊಡುತ್ತೆ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬನ್ನಿ.
ಸೊ ಇದು ನನ್ನ ಕೈಲೀಗ ರೆಡಿಯಾಗಿದೆ. ಇದನ್ನು 10 ಇಯರ್ಸ್ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಅಪ್ ಟು 60 ಇಯರ್ಸ್ ಮೇಲ್ಪಟ್ಟವರು ಎಲ್ಲರೂ ಇದನ್ನ ಅಪ್ಲೈ ಮಾಡ್ಕೋಬಹುದು. ಈ ಮೊದಲೇ ನಿಮಗೆ ಹೇಳಿದ್ದೀನಿ, ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಸೊ ಇದನ್ನ ಈಗ ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಮೊದಲು ಮುಖವನ್ನು ಕ್ಲೀನಾಗಿ ಫ್ರೆಶ್ ಆಗಿ ವಾಶ್ ಮಾಡ್ಕೋಬೇಕು. ಕೈಗಳನ್ನು ಕೂಡ ವಾಶ್ ಮಾಡಿಕೊಂಡು ಕ್ಲೀನಾಗಿ ಹಚ್ಕೋಬೇಕು, ಓಕೆನಾ? ಸೊ ಬನ್ನಿ ಹಾಗಾದರೆ ನಾನು ಅಪ್ಲೈ ಮಾಡ್ಕೋತೀನಿ. ಬೆನಿಫಿಟ್ಸ್ ಕೂಡ ಕೇಳಿಸ್ಕೊತಾ ಹೋಗಿ ವಿತೌಟ್ ಸ್ಕಿಪ್ಪಿಂಗ್ the video. ಬನ್ನಿ.
ನಾನಿವತ್ತು ತೋರಿಸಿರುವಂತಹ ಈ body and face pack, that means ubtan, ಮುಖಕ್ಕೆ ಹಾಗೂ ಬಾಡಿಗೆ ತುಂಬಾ ಬೆಸ್ಟ್ ರಿಸಲ್ಟ್ಸ್ ಕೊಡುತ್ತೆ. ಪಕೋಡ ಹಿಟ್ಟು, ಪೊಟ್ಯಾಟೊ ಜ್ಯೂಸ್, ಕೊಕೊನಟ್ ಆಯಿಲ್, ಮೊಸರು, ಇನ್ಸ್ಟೆಂಟ್ ಕಾಫಿ ಪೌಡರ್ನ ಮಿಶ್ರಣ ಇದು ಉಪ್ಟನ್ ಆಗಿ ಆ್ಯಕ್ಟ್ ಮಾಡುತ್ತಲ್ಲ. ಈ ಒಂದು ಮಿಶ್ರಣ ಬಾಡಿನ ಬ್ರೈಟನ್ ಅಪ್ ಮಾಡುತ್ತೆ, ಸ್ಕಿನ್ನ ಬ್ರೈಟನ್ ಅಪ್ ಮಾಡುತ್ತೆ, ಸುಕ್ಕು ಗಟ್ಟಿರುವ ಮುಖಕ್ಕೆ ಒಳ್ಳೆ ಪವರ್ ಕೊಡುತ್ತೆ. ಸೊ that ಸುಕ್ಕು ಎಲ್ಲ ಹೋಗಲಾಡಿಸುತ್ತೆ. ಅಷ್ಟೇ ಅಲ್ಲ, ಮುಖದ ಮೇಲಿರುವಂತಹ ಡ್ಯಾಮೇಜ್ ಎಲ್ಲ ದೂರ ಮಾಡುತ್ತೆ. ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಫ್ರೀ ರ್ಯಾಡಿಕಲ್ಸ್ನ ಉಂಟು ಮಾಡಿ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಟ್ಟು ಸರ್ವತೋಮುಖವಾಗಿ ಮುಖಕ್ಕೆ ಒಳ್ಳೆ ಬ್ರೈಟನ್ ಕೊಡುತ್ತೆ ಹಾಗೂ ಎಲ್ಲ ಕಲ್ಮಶನ ದೂರ ಮಾಡುತ್ತೆ, ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಅಂದರೆ ಮುಖದ ಮೇಲಿರುವಂತಹ ಒಂದು ಬ್ಲ್ಯಾಕ್ ಲೇಯರ್ ಉಂಟಾಗಿರ್ತಲ್ಲ ಒಂದು ಪೊಲ್ಯೂಷನ್ ಆಗಿ, ಅದನ್ನ ಕೂಡ ದೂರ ಮಾಡುತ್ತೆ. ಫ್ರೀ ರ್ಯಾಡಿಕಲ್ಸ್ ಹಾಗೂ ಡ್ಯಾಮೇಜ್ ದೂರ ಮಾಡುವಂತಹ ಪ್ರಾಪರ್ಟಿ ಇರೋದ್ರಿಂದ ಇದನ್ನು ಮುಖಕ್ಕೂ ಕೂಡ ಹಚ್ಕೋಬೋದು ಹಾಗೂ ಬಾಡಿಗೂ ಕೂಡ ಹಚ್ಕೋಬೋದು ಫ್ರೆಂಡ್ಸ್. 10 ವರ್ಷದ ಮೇಲ್ಪಟ್ಟಿರುವಂತಹ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಇದನ್ನ ಹಚ್ಕೋಬೋದು. ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಕೂಡ ಹಚ್ಕೋಬೋದು. ಇದನ್ನ ಈ ರೀತಿ ನೀವು ಸ್ಲೈಟಾಗಿ ಲೈಟಾಗಿ ನೀವು ಮಸಾಜ್ ಮಾಡ್ಕೋಬೇಕು ಫ್ರೆಂಡ್. ಸೊ that ಮುಖದ ಮೇಲಿರುವಂತಹ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲದನ್ನು ದೂರ ಮಾಡುತ್ತೆ. ಬಾಡಿಗೆ ಹಾಗೂ ಮುಖಕ್ಕೆ ಬ್ರೈಟನ್ ಹಾಗೂ ವೈಟ್ನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇದನ್ನ ನೀವು ಮಧುಮಕ್ಕಳು ಕೂಡ ಹಚ್ಕೋಬೋದು ಹಾಗೂ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಕೂಡ ಹಚ್ಕೋಬೋದು. ಸನ್ ಡ್ಯಾಮೇಜ್ನ ಕೂಡ ದೂರ ಮಾಡುತ್ತೆ, ಸನ್ ಟ್ಯಾನ್ ಕೂಡ ದೂರ ಮಾಡುತ್ತೆ. ಸ್ಕೂಲಿಗೆ ಹೋಗುವಂತಹ ಮಕ್ಕಳು, ಬಿಸಿಲಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳು ಪ್ರತಿಯೊಬ್ಬರು ಕೂಡ ಇದನ್ನ ವಾರಕ್ಕೆ ಒಂದ್ಸಲ ಹಚ್ಕೊಂಡ್ಬಿಟ್ರೆ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ರಿಜ್ಯುನೇಟ್ ಪ್ರಾಪರ್ಟಿ ಕೊಡುತ್ತೆ.
ನಾನು ಅಪ್ಲೈ ಮಾಡ್ಕೊಂಡಿದ್ದು ನೀವು ನೋಡಿದ್ರೆ ಈಗ ಒಂದು 10 ಮಿನಿಟ್ಸ್ ಬಿಟ್ಟು ನೀವು ಇದನ್ನ ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೊಂಬಿಡಿ. ಇವತ್ತೊಂದು ದಿನ ನೀವು face wash, soap, whatever you use for the face wash, ಅದನ್ನ ಯಾವುದು ಹಚ್ಕೊಳ್ಳೋದು ಬೇಡ, ಓಕೆನಾ? ಇವತ್ತೊಂದು ದಿನ ಬಿಟ್ಟು ಬೇಕಾದ್ರೆ ನೆಕ್ಸ್ಟ್ ಡೇ ಬೇಕಾದ್ರೆ ನೀವು ರೂಟೀನ ನೀವು ಫಾಲೋ ಅಪ್ ಮಾಡಬಹುದು. ಸೊ 10 ಮಿನಿಟ್ಸ್ ಬಿಟ್ಟು ಬಂದು ನಿಮಗೆ ರಿಸಲ್ಟ್ ಏನಾಗಿದೆ ಅಂತ ತೋರಿಸ್ತೀನಿ. ಇದೊಂದು ರೀತಿ ಉಪ್ಟನ್ ರೀತಿನೇ ಅಂತ ಅಂದ್ಕೊಳ್ಳಿ. ನೀವು ಓವರ್ ಆಲ್ ಬಾಡಿ ಕೂಡ ಅಪ್ಲೈ ಮಾಡ್ಕೋಬಹುದು. ಬೇಡ ಅಂತಂದರೆ ಫೇಸ್ ಕೂಡ ಅಪ್ಲೈ ಮಾಡ್ಕೋಬೋದು. ವಾರಕ್ಕೆ ಒಂದು ಸರಿ ಇದನ್ನ ಓವರ್ ಆಲ್ ಬಾಡಿ ಅಪ್ಲೈ ಮಾಡಿಕೊಂಡ್ರು ಬೆಸ್ಟ್ ರಿಸಲ್ಟ್ ನಿಮ್ಮದಾಗುತ್ತೆ ಫ್ರೆಂಡ್ಸ್. ಸಾಕು, ನಿಮ್ಮ ಮುಖಕ್ಕೆ ಒಂದು ಸಾಕು ಅಂತಂದರೆ ವಾರಕ್ಕೆ ಎರಡು ಸರಿ ಮುಖಕ್ಕೆ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಈ ರೀತಿ ಇದೆ. ಮತ್ತೆ ನಾನು 10 ಮಿನಿಟ್ಸ್ ಬಿಟ್ಟು ಬಂದು ನಿಮಗೆ ಕಾಣ್ತೀನಿ, ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. This is Lekha Priya's Multi purpose channel. Don't forget to subscribe and like my channel. Friends, ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ಲಿಟ್ರಲಿ ನನಗೆ ಫೇರ್ನೆಸ್ ಸಿಕ್ಕಿದೆ ನೋಡಿ.
ಒಂದು ಚೂರಾದರೂ ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ನೀವು ಇದನ್ನ ಅಪ್ಲೈ ಮಾಡ್ಕೊಂಬಿಡ್ಬೋದು. Because ಇದು ಅಷ್ಟೊಂದು ಒಳ್ಳೆ ಕೆಲಸ ಮಾಡುತ್ತೆ. ತಕ್ಷಣಕ್ಕೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಫೇರ್ನೆಸ್ ಸಿಗುತ್ತೆ ಮುಖಕ್ಕೆ ನೋಡಿ. ಯಾಕಂದರೆ ನೀವು ನೋಡಿದ್ರೆ ಅಂಥ ವಸ್ತುಗಳನ್ನು ನಾನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನೋಡಿ, ಕೈಗಳು ಕೂಡ ನೋಡಿ, ಇನ್ನು ಸಂಪೂರ್ಣ ಬಾಡಿಗೆ ಹಚ್ಕೊಂಡ್ರೆ you can imagine. ಇದನ್ನು ನೀವು ಬೇಕಾದರೆ ಮದುಮಕ್ಳಿಗೂ ಕೂಡ ಹಚ್ಚಬಹುದು ಮದುವೆಗಿಂತಲೂ ಮುಂಚೆ. ನೋಡಿ, ಅದೇ ರೀತಿ ಗ್ಲೋ ಕೂಡ ಬರ್ತದೆ, ಒಂಥರ ಶೈನಿಂಗ್ ಆಗ್ತದೆ ಫೇಸ್ ನೋಡಿ, ಶೈನಿಂಗ್ ಕೂಡ ಬಂದಿದೆ. ಬೆಸ್ಟ್ ಬೆಸ್ಟ್ ಪ್ಯಾಕ್ ಎವರ್ ಅಂತಲೇ ಅನ್ಬೋದು ಉಬ್ಟನ್. ಇದು ಗುಳ್ಳೆಗಳನ್ನು ದೂರ ಮಾಡುತ್ತೆ ಆ್ಯಂಡ್ ಬಾಡಿಗೆ ತಕ್ಷಣಕ್ಕೆ ಗ್ಲೋ ಸಿಗುತ್ತೆ. ನೀವು ನೋಡ್ತಾ ಇದ್ದೀರಾ ರಿಸಲ್ಟ್, ಪ್ರಾಕ್ಟಿಕಲ್ ರಿಸಲ್ಟ್ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ಮುಖದ ಮೇಲಿರುವ ಸುಕ್ಕು, ಕಪ್ಪು ಕಲೆ, ತುಂಬ ಹಳೆಯ ಭಂಗು, that means ಸಿಬ್ಬು, ಕರಿ ಸಿಬ್ಬು, ಬಿಳಿ ಸಿಬ್ಬು, ಗುಳ್ಳೆಗಳ ಮಾರ್ಕ್ ಇರುತ್ತೆ, ಸುಕ್ಕು ಅಂದರೆ ಏಜಿಂಗ್ ಸೈನ್ಸ್ ಏನಿರುತ್ತೆ ಅದೆಲ್ಲದನ್ನು ನೀವು ದೂರ ಮಾಡ್ಕೊಂಡ್ಬಿಡ್ಬೋದು. ನಾನು ತುಂಬ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ, because ಒಂದು ಚೂರು ನಾನು ಏನು ಮೇಕಪ್ ಮಾಡ್ಕೊಂಡಿಲ್ಲ, not even lipstick ಕೂಡ ಹಚ್ಕೊಂಡಿಲ್ಲ, ಏನು ಹಚ್ಕೊಂಡಿಲ್ಲ, ಡೈರೆಕ್ಟಾಗಿ ನಿಮ್ಮ ಮುಂದೆ ನಾನು ಮಾತಾಡ್ತಿದ್ದೀನಿ. I am so confident about this face pack. So this is the must use face pack for all skin types ಅಂತಲೇ ಹೇಳ್ತೀನಿ. ಸೊ ಯೂಸ್ ಮಾಡಿ ರಿಸಲ್ಟ್ ಏನಾಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಅದಕ್ಕಿಂತ ಮುಂಚೆನೇ ನಿಮಗೆ ಈ ವಿಡಿಯೋ ನೋಡಿದಾಗ ಏನು ಅನಿಸ್ತು ಅಂತ ಕೂಡ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಪ್ಲೀಸ್ ಜಾಸ್ತಿ ಜಾಸ್ತಿ ಜನಗಳಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ.
ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಈ ubtan, that means body and face pack. ತುಂಬ ಈಸಿ ಕಣ್ರಿ, ಮನೇಲೇ ಸಿಗುವಂತಹ ವಸ್ತುಗಳು, ತುಂಬ ಬೆಸ್ಟ್ ರಿಸಲ್ಟ್ ಸಿಗುತ್ತೆ, ಪ್ರತಿಯೊಬ್ಬರೂ ಯೂಸ್ ಮಾಡಬಹುದು. ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ, ನಿಮ್ಮ ಮುಖಕ್ಕೆ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಲ್ಲದೆ ತುಂಬ ಒಳ್ಳೆ ಗ್ಲೋ ಪಡ್ಕೋಬಹುದು. ನೀವು ವಾರಕ್ಕೆ ಒಂದು ಸರಿ ಅಥವಾ ಎರಡು ಸರಿ ಹಚ್ಕೊಂಬಿಡಿ. ನಿಮ್ಗೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಸಂಡೇ ಆದ್ರಿಂದ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಬೆಸ್ಟ್ ರಿಸಲ್ಟ್ ಕೊಡುವಂಥ ಈ ಉಬ್ಟನ್ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ. Don't forget to subscribe my channel.
ನನ್ನ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಜಾಸ್ತಿ ಜಾಸ್ತಿ ಜನಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ. You all take care.